ಸೋಲೆ ಕಣದ ಸರದಾರ ಇವನಯ್ಯ, ಊರಿಗೆ ಮಿಕ್ಕಿದ ಹರಿಕಾಟಿವನಯ್ಯ. ಕೃಷ್ಣ, ನನ್ನ ಪ್ರಥಮ ವ್ಯವಹಾರದಲ್ಲಿ ಅಡ್ಡ ಬಂದ ವೈರಿ ನೀನು. ನನ್ನ ನೆಂಟರ ಸಮ್ಮುಖದಲ್ಲಿ ನನಗೆ ಮುಖಭಂಗ ಮಾಡಿ ದಯಾನಂದನ ಮನವೊಲಿಸಿ ಅವನ ಕೊರಳಿದ್ದ ಚೈನು ಹಾಗೂ ನನ್ನ ಅಂತರಾತ್ಮವನ್ನೇ ಕೊರೆಯುತ್ತಿರುವ ಸುರಲೋಕದ ಸುಂದರಿ ಭಾಗ್ಯಶ್ರೀಯ ಕೈಯಲ್ಲಿದ್ದ ಚಿನ್ನದ ಬಳೆಯನ್ನು ಹೊಡೆದುಕೊಂಡು ಹೋದಾಗಿನಿಂದಲೂ ಮನಸ್ಸು ಹಾತೊರೆಯುತ್ತಿದೆ. ದಯಾನಂದನ ಸಂಸಾರ ಸಾಗರದಲ್ಲಿ ಯಾವಾಗ ಹುಳಿ ಹಿಂಡಲಿ ಅಂತ. ದಯಾನಂದ, ನೀನು ನನ್ನ ಕಣ್ಣೆದುರಿಗೆ ನಿನ್ನ ಕೊರಳಲ್ಲಿದ್ದ ಚೈನು ಬಿಚ್ಚಿಕೊಟ್ಟು ನಿನ್ನ ಕುತ್ತಿಗೆಗೆ ಉರುಳು ಪಾಶ ತಂದುಕೊಂಡಿ. ಭಾಗ್ಯ, ಇನ್ನೊಮ್ಮೆ ನನ್ನ ಕೈಯಿಂದ ಬಿಡಿಸಿಕೊಂಡ ಕೃಷ್ಣನ ಪ್ರತ್ಯುಪಕಾರ ನಿನ್ನ ಮುಂಗೈಲಿದ್ದ ಚಿನ್ನದ ಬಳೆಯನ್ನು ಬಿಚ್ಚಿಕೊಟ್ಟಿಯಲ್ಲ, ಅದರ ಶೇಡಿಗಾಗಿ ನಿನ್ನ ಕೈಗೆ ಕಬ್ಬಿಣದ ಸಂಕೋಲೆಯನ್ನು ತೊಡಿಸಿ ಕಂದು ಎಣಸಲು ಹಚ್ಚಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಭಾಗ್ಯ, ನಿನ್ನ ಜೊತೆ ಪ್ರಣಯದ ಆಟವಾಡುವ ಜೊತೆಗಾರ ಪತಿ ಎನ್ನುವ ಹುಚ್ಚ ಊರಿಗೆ ಹೋಗಿ ಒಂದು ವಾರವಾಯಿತು, ಇನ್ನೂ ಬಂದಿಲ್ಲ. ಇನ್ನು ನಿನ್ನ ಮೈದುನನೆಂಬ ಮಂಗ ಮನಸ್ಸಿನ ಸೋಮು ಊರಲ್ಲಿಲ್ಲ.
ಈ ದಿನ ರಾತ್ರಿ ನಿನ್ನ ಮಂಚದ ಮೇಲೆ ನಾನೇ ರಸಿಕನಾಗಿ ನಿನ್ನ ಅಂಗ ಸುಖ ಉಣ್ಣಲೇಬೇಕೆಂದು ಹಾತೊರೆಯುತ್ತಿದೆ ನನ್ನ ಮನ. ಕಳೆದುಕೊಂಡರೆ ಮತ್ತೆ ಸಿಗದು ಈ ಸುದಿನ. ಆದರೆ ಈ ನನ್ನ ಮನೆಯಲ್ಲಿದ್ದ ಮಡದಿಗೆ ಈ ರಾತ್ರಿ ಮನೆಗೆ ಬರುವುದಾಗುವುದಿಲ್ಲವೆಂದು ಹೇಳಿ ಮನ ಬಂದಂತೆ ಕುಡಿದು ಮಧ್ಯರಾತ್ರಿಯಲ್ಲಿ ನನ್ನ ಮನಸ್ಸಿನ ಮಲ್ಲಿಗೆ ಭಾಗ್ಯಶ್ರೀ, ನೀನು ಹೊರಗಡೆ ಮುದುಡಿಕೊಂಡ ಮಂಚವನ್ನು ನಾನೇರಿ ನನ್ನ ಆಸೆಯನ್ನು ತೀರಿಸಿಕೊಳ್ಳಲೇಬೇಕು. ಈ ದಿನ ರಾತ್ರಿ ನನಗೆ ಸ್ವರ್ಗದ ಸೋಪಾನ.